ಒಂದು ಪೆಗ್ ತಗೊಂಡ್ರೆ ಒಂದು ಇದನ್ನು ಫ್ರೀ ಕೊಡಬೇಕು ಎಲ್ಲಾದ್ರೂ ಒಳಚರಣೆಯಲ್ಲಿ ಬಿದ್ರೆ ಗೌರವಿತವಾಗಿ ಮನೆಗೆ ಬಿಡಬೇಕು ಕ್ವಾಟ್ರ್ ಮೇಲೆ ಬೆಳಗಾವಿದಾಗ ಸ್ಟ್ರೈಕ್ ಮಾಡಿದ್ರು ಮದ್ಯಪಾನೀಯರು ಕಡಿಮೆ ಬೆಲೆಯಲ್ಲಿ ಬಡವರಿಗೆ ಲಿಕ್ಕರ್ ಸಿಗಬೇಕು ಅಂತ ಯೋಚನೆ ಮಾಡಿದಂತ ಕಾಲ ಒಂದಿತ್ತು ಸರ್ಕಾರಿ ಆಸ್ಪತ್ರೆ ಆಸ್ಪತ್ರೆಗಳಲ್ಲಿ ಬಡವರು ಹೋಗೋದು ನಾವು ಫ್ರೀಯಾಗಿ ಕೊಡ್ತೀರಿ ಎಲ್ಲ ಫ್ರೀಯಾಗಿ ಕೊಡ್ತೀರಿ ಅಂತೇಳಿ ಅವ್ರ ಮೇಲೂ ನೀವು ತೆರಿಗೆ ಹಾಕಿದೀರ ರೋಗನೇ ಬರೋದು ಈ ಸರ್ಕಾರಕ್ಕೆ ರೋಗಗಷ್ಟ ಸರ್ಕಾರ ಇದು ಪ್ರಾಣಿಗಳು ಅದಕ್ಕೂ ಟ್ಯಾಕ್ಸ್ ಟ್ಯಾಕ್ಸ್ ಟೆರರಿಸಮ್ ಅಂತಾರೆ ಈ ಟೆರ್ರಿಸಮ್ಗಳ್ನ ನಾವು ನೋಡಿದೀವಿ ಊಟ್ತಾನೆ ಟ್ಯಾಕ್ಸ್ ಸಾಯಬೇಕಾದ್ರೂ ಟ್ಯಾಕ್ಸ್ ಓ ಅಶೋಕ ಎಣ್ಣೆ ಬಾಟ್ಲಿ ಭೀ ಬಾಗ್ಯ ಕೊಡಿ ಎಂಬ ಕ್ವಾಟ್ರ್ ಕ್ವಾಟ್ರ್ ಮ್ಯಾಲೂ ಕೂಡ ಐವತ್ತರಿಂದ ಅರವತ್ತು ರೂಪಾಯಿ ಜಾಸ್ತಿ ಅಶೋಕರೇ ಬಡವರಿಗೆ ಹಿಂದೆ ಬಂಗಾರಪ್ಪ ಅವರೆಲ್ಲ ಇದ್ದರು ಹಿಂದೆ ಅಲ್ಲ ಅಲ್ಲಿ ಬೆ ಸ್ಟ್ರೈಕ್ ಮಾಡಿದ್ರು ಮದ್ಯಪಾನೀಯರು ಮಾಡಿದ್ರ ಅವ್ರು ಸಮಾಜದಲ್ಲಿ ಗೌರವದಿಂದ ಕಾಣಬೇಕು ನಂಬರ್ ಒನ್ ಹಿಂಗೆಲ್ಲ ಕೆಲವೊಂದು ಬೇಡಿಕೆ ಇದ್ದು ಒಂದು ಒಂದು ಪೆಗ್ ತಗೊಂಡ್ರೆ ಒಂದು ಶೇಂಗಾಚ ಇದನ್ನು ಫ್ರೀ ಕೊಡಬೇಕು ಎಲ್ಲಾದರೂ ಒಳಚರಣೆಯಲ್ಲಿ ಬಿದ್ದರೆ ಗೌರವಿತವಾಗಿ ಮನೆಗೆ ಬಿಡಬೇಕು ಅವ್ರ ಡೈಲಾಗ್ ಕೊಡಿದ್ರೆ ಡೈಲಾಗ್ ಅಧ್ಯಕ್ಷರೇ ನಾವು ಅವ್ರು ಹೇಳಿರೋದು ಅವತ್ತು ಹೇಳಿದ್ದಾರೆ ಯತ್ನಾಳ್ ಅವ್ರೆ ಅವರೊಂದು ಸ್ಟೇಟ್ಮೆಂಟ್ ಹೇಳಿದ್ದಾರೆ ಈಗ ರಕ್ತದ ಅದೇನೋ ರಕ್ತದಾನ ಅನ್ನದಾನ ಭೂದಾನ ಇದೆಯಲ್ಲ ನಾವು ಕೂಡ ಈ ಸರ್ಕಾರಕ್ಕೆ ದಾನ ಮಾಡ್ತಾ ಇದ್ದೀರಿ ನಮ್ಮಿಂದ ಈ ಸರ್ಕಾರ ಅಂದರೆ ನಾವು ಈ ಸರ್ಕಾರದ ದಾನಿಗಳು ಅಂತ ಹೇಳಿದ್ದಾರೆ ಅವರು ಈ ಸರ್ಕಾರಕ್ಕೆ ದಾನಿಗಳು ನಾವು ಹಾ ಹೆಂಗೆ ನಾವು ಬೇರೆ ಬೇರೆಯವರೆಲ್ಲ ದಾನ ಕೊಡ್ತಾರೆ ಈ ಸರ್ಕಾರ ನಡಿಯಕ್ಕೆ ಹಂಗೆ ಇಲ್ಲ ಸ್ಪೀಕರ್ ಇಲ್ಲ ಅದ್ರ ಲಿಸ್ಟಲ್ಲಿ ಇಲ್ಲ ಚೆಕ್ ಮಾಡಿದ್ರೆ ಇಲ್ಲ ಅವರು ಆ ಲಿಸ್ಟಲ್ಲಿ ಇಲ್ಲ ರಾತ್ರಿ ಏಳು ಗಂಟೆ ಮೇಲೆ ಲಿಸ್ಟಲ್ಲಿ ಇಲ್ಲ ಅಂದ್ರೆ ಅವರು ಕೂಡ ನಾವು ದಾನ ಮಾಡಿದಿರಿ ಅಲ್ಲ ಈ ಸರ್ಕಾರ ದಾನ ಮಾಡಿದಿರಿ ಈ ದಾನದಿಂದ ಈ ಸರ್ಕಾರ ನಡೀತಾ ಇದೆ ನಮ್ಮ ತೆರಿಗೆ ಹಾಕಿದಿರಲ್ಲ ದಾನ ಮಾಡೋರಿಗೆ ಅಶೋಕ್ ಅವರೇ ದಾನದ ತೆರಿಗೆ ಈಗ ನೀವೊಂದು ಮಾತು ಹೇಳಿದ್ರಿ ಈ ಆ ಲಿಸ್ಟ್ ಸ್ಪೀಕರ್ ಅವ್ರದ್ದು ಇಲ್ಲ ಅಂತ ಹೇಳಿ ಅಂದ್ರೆ ಎಲ್ಲರದ್ದು ಲಿಸ್ಟ್ ತರ್ಸ್ಕೊಂಡು ಖಾತ್ರಿ ಆಯ್ತಲ್ಲ ಇಲ್ಲ ಇಲ್ಲ ನೀವು ತರಿಸ್ಕೊಂತೀನಿ ಅಲ್ಲ ಅಲ್ಲ ಅವ್ರದ್ದು ಹೆಸರು ಹೆಸರಿಲ್ಲ ಅಂದ್ರೆ ನೀವು ಎಲ್ಲಾರದು ಲಿಸ್ಟ್ ತರಿಸ್ಕೊಂಡಂಗೆ ಆಯ್ತಲ್ಲ ಅದು ಸ್ಪೀಕರ್ಗೆ ಬಿಟ್ಬಿಡೋಣ ಸ್ಪೀಕರ್ ಅದನ್ನ ಚೆಕ್ ಮಾಡ್ಕೊಂಡ್ಲಿ ಅವ್ರಿಗೆ ಗೊತ್ತಾಗ್ತಾ ಏಳು ಗಂಟೆ ಮೇಲೆ ಇಲ್ಲಿ ಯಾರು ಖಾಲಿ ಮಾಡ್ತಾರೆ ನನ್ನ ಹತ್ರ ಹೇಳಿದ್ರು ಅವರು ಒಂದ್ಸರಿ ಅವ್ರು ಒಂದ್ಸರಿ ಹೇಳಿದ್ರು ಮರ ಇರೇ ಮರ ಏಳು ಗಂಟೆ ನೋಡಿ ನೀವು ಆ ಏನೇನು ಅಂತಾರ ಆಯ್ತು ಮುಂದೆ ಸರಿ ಹಾಗೆ ಹೇಳದವ್ರು ನಮ್ಮ ಹತ್ರ ಏಳು ಗಂಟೆ ನೋಡ್ತೀರಿ ಏಳು ಗಂಟೆ ಗೊತ್ತಾಗುತ್ತೆ ನಮಗೆ ಅಂತ ಹೇಳಿದ್ರು ಇಲ್ಲಿ ನನಗೆ ಅವ್ರ ಮೇಲೂ ತೆರಿಗೆ ಏ ಎರಬಿರಿ ಅವ್ರದ್ದು ಲೈಸೆನ್ಸ್ ಫೀಸು ಜಾಸ್ತಿ ಮಾಡಿಬಿಟ್ರಿ ಫಿಫ್ಟಿ ಪರ್ಸೆಂಟ್ ಲೈಸೆನ್ಸ್ ಫ್ರೀ ಲೈಸೆನ್ಸ್ ಫ್ರೀನು ಜಾಸ್ತಿ ಮಾಡಿದ್ರಿ ಕುಡಿಯೋರಿಗೂ ಜಾಸ್ತಿ ಮಾಡಿದ್ರಿ ಅಂದರೆ ನಾನು ಹೇಳ್ದಂಗೆ ಇದ್ದಾಗೇನೋ ಅವ್ರು ಯೋಚನೆ ಮಾಡಿದ್ರು ಒಂದ್ಸರಿ ನಾನು ಪತ್ರಿಕೆಯಲ್ಲಿ ಓದಿದ್ದು ಇವರೆಲ್ಲ ಬಡವರು ಕೂಲಿ ಮಾಡ್ತಾರೆ ಮಣ್ಣು ಕೆಲಸ ಮಾಡ್ತಾರೆ ಹಗಲು ರಾತ್ರಿ ಪಾಪ ಮಣ್ಣು ಕೆಲಸ ಮಾಡ್ತಾರೆ ಮೈಕೈ ನೋವು ಬಂದಿತ್ತದೆ ಸಾಯಂಕಾಲ ಅವ್ರೇನೋ ಪಾಪ ಎಣ್ಣೆ ಹೊಡೆದು ಅದನ್ನ ಮರೆಯೋಕ್ಕೆ ಹೋಗ್ತಾರೆ ಅವರಿಗೆಲ್ಲ ಕಡಿಮೆ ಲಿಕ್ಕರ್ ಕೊಡಬೇಕು ಅಂತ ಕಡಿಮೆ ಬೆಲೆಯಲ್ಲಿ ಬಡವರಿಗೆ ಲಿಕ್ಕರ್ ಸಿಗಬೇಕು ಅಂತ ಯೋಚನೆ ಮಾಡಿದಂಥ ಕಾಲ ಒಂದಿತ್ತು ಇವರು ಆ ಬಡವ್ರ ಮೇಲೂ ಸುಲಿಗೆ ಮಾಡ್ತಾ ಇದ್ದಾರೆ ದೊಡ್ಡ ಹಂಗನ್ಬಿಟ್ಟು ಸಾವುಕಾರ ಅಂತಲ್ಲ ತೆರಿಗೆ ಮಾಡಲಿಲ್ಲ ನೋಡಿ ಎಷ್ಟು ಬುದ್ಧಿವಂತರು ಫಾರಿನ್ ಲಿಕ್ಕರ್ಗೆ ಇಲ್ಲ ಈ ಬಡವ್ರು ಕುಡಿಯೋ ಲಿಕ್ಕರ್ಗೆ ಯಾಕಂದ್ರೆ ಇದೇ ಹೈಯೆಸ್ಟ್ ಸೇಲ್ಸ್ ಆಗೋದು ಅದ್ರ ಮೇಲೂ ನೀವು ತೆರಿಗೆ ಹಾಕಿದಿರಿ ಇವತ್ತು ವಿದ್ಯುತ್ ದರ ಮೂವತ್ತಾರು ಪೈಸೆ ಜಾಸ್ತಿ ಮಾಡಿದ್ದೀರ ವಿದ್ಯುತ್ ದರ ಬಿಟ್ಟಿಲ್ಲ ಮೆಟ್ರೋ ದರ ಅದು ಜಾಸ್ತಿ ಮಾಡಿದ್ರಿ ಅದನ್ನು ಹೇಳಿದ್ರಿ ಕೇಂದ್ರ ಸರ್ಕಾರ ಅಂತ ಹೇಳ್ಬಿಟ್ಟು ಕೇಂದ್ರ ಸರ್ಕಾರಕ್ಕೆ ಅದು ಹೋಗೋದೇ ಇಲ್ಲ ಇವ್ರು ಏನು ಪ್ರಪೋಸ್ ಮಾಡ್ತಾರೋ ಅದೇ ಹೋಗೋದು ಆಸ್ತಿಗಳ ಮಾರ್ಗದ ಸೂಚಿ ಅಧ್ಯಕ್ಷರೇ ನಾನು ಆಸ್ತಿ ನಾನು ರೆವಿನ್ಯೂ ಇದ್ದಾಗ ನಾನು ಕಡಿಮೆ ಮಾಡಿದೆ ನಮ್ಗೆ ಆದಾಯ ಜಾಸ್ತಿ ಮಹಾರಾಷ್ಟ್ರದಲ್ಲಿ ಏನು ಮಾಡಿದರು ಕಡಿಮೆ ಮಾಡಿ ಆದಾಯ ಜಾಸ್ತಿ ಮಾಡಿದರು ನಾನು ಅದೇ ರೀತಿ ಆದಾಯನ ಜಾಸ್ತಿ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಯಾರು ನಲವತ್ತು ಲಕ್ಷದೊಳಗಡೆ ಫ್ಲ್ಯಾಟ್ಗಳನ್ನು ಖರೀದಿ ಮಾಡ್ತಾರೆ ಅಂಥವ್ರಿಗೆಲ್ಲ ರಿಯಾಯಿತಿ ಕೊಟ್ಟೆ ನಾನು ಮೂರು ಪರ್ಸೆಂಟು ಐದು ಪರ್ಸೆಂಟು ರಿಯಾಯಿತಿ ಗೈಡೆನ್ಸ್ ವ್ಯಾಲ್ಯೂನ ಕಡಿಮೆ ಮಾಡಿದೆ ನಾನು ಇವತ್ತೇನಾಗಿದೆ ಗೈಡೆನ್ಸ್ ವ್ಯಾಲ್ಯೂನು ಜಾಸ್ತಿ ಮಾಡಿಬಿಟ್ಟಿದ್ರ ಮತ್ತೆ ಸ್ಟ್ಯಾಂಪ್ ಡ್ಯೂಟಿನೂ ಎಲ್ಲಾನು ಜಾಸ್ತಿ ಮಾಡಿದ್ರ ಯಾಕೆ ಮಾಡ್ತೀರಾ ಅಂತ ನಾನು ಹೇಳೋದು ಮಾಡಕ್ಕೆ ಒಂದು ರೀಸನ್ ಬೇಕಲ್ಲ ಸರ್ಕಾರದಲ್ಲಿ ಹಣದ ಕೊರತೆ ಇದೆ ಸರ್ಕಾರ ಪಾಪರ್ ಆಗಿದೆ ಅನ್ನೋದಕ್ಕೆ ಇದು ಸ್ಪಷ್ಟವಾದ ಸಂದೇಶ ಅಲ್ವಾ ಇವತ್ತು ಇಷ್ಟೆಲ್ಲ ಆದ್ಮೇಲೂ ಕೂಡ ವೃತ್ತಿ ತೆರಿಗೆ ಹೆಚ್ಚಲ ಮಾಡಿದೀರ ಸರ್ಕಾರಿ ಕಾಲೇಜುಗಳಲ್ಲಿ ಶೈಕ್ಷಣಿಕ ಹೆಚ್ಚಳ ಮಾಡಿದ್ದಾರೆ ಐದು ಪರ್ಸೆಂಟ್ ಸರ್ಕಾರಿ ಆಸ್ಪತ್ರೆ ಆಸ್ಪತ್ರೆಗಳಲ್ಲಿ ಬಡವರು ಹೋಗೋದು ಗತಿ ಗತಿ ಇಲ್ದವ್ರು ಅಂತ ಹೇಳ್ತಾರೆ ಎಲ್ಲೂ ನಮಗೆ ಟ್ರೀಟ್ಮೆಂಟ್ ಆಗಲ್ಲ ಹೇಳುವಾಗ ಸರ್ಕಾರಿ ಆಸ್ಪತ್ರೆಗೆ ಹೋಗ್ತಾರೆ ಬದುಕಿದ್ರೆ ಬದುಕಲಿ ಸತ್ತರೆ ಸತ್ಲಿ ಅನ್ನೋ ಸ್ಥಿತಿಗೆ ಹೋಗಿರ್ತಾರೆ ಅವರು ಅಲ್ಲಿ ಹೋದಾಗ ಅಲ್ಲೂ ಹಂಡ್ರೆಡ್ ಪರ್ಸೆಂಟ್ ಮಾಡೇಬಾರ್ದು ತಾವು ಗೃಹ ಸಚಿವ ಸಾರಿ ತಾವು ಆರೋಗ್ಯ ಸಚಿವರಾಗಿದ್ದು ಮಾಡಿದ್ದೀರಾ ಜಾಸ್ತಿ ನನ್ನ ಕಂಡಂಗೆ ಇಲ್ಲ ತಾವು ಮಾಡಿಲ್ಲ ನಾವು ಮಾಡಿಲ್ಲ ಬರೋರು ಬಡವರು ನಾವು ಫ್ರೀಯಾಗಿ ಕೊಡ್ತೀರಿ ಎಲ್ಲ ಫ್ರೀಯಾಗಿ ಕೊಡ್ತೀರಿ ಅಂತೇಳಿ ಅವ್ರ ಮೇಲೂ ನೀವು ತೆರಿಗೆ ಹಾಕಿದ್ದೀರ ನಾನು ಕೇಳಿದೆ ಏನಪ್ಪ ಒಂದು ಸರಿ ಕಟ್ಬಿಟ್ರೆ ಸಾಕು ಅಂತ ಇಲ್ಲ ಇಲ್ಲ ಅಂತಕ್ಕೆ ಅವರು ಜಯನಗರ ಆಸ್ಪತ್ರೆಗೆ ಹೋಗಿದ್ದೆ ರಾಮಮೂರ್ತಿ ಜೊತೆ ಅವ್ರು ಹೇಳಿದ್ರು ಪ್ರತಿ ಸರಿ ಬಂದಾಗ ಕಟ್ಟಬೇಕು ಅಂತಂದರು ಇದು ಅನ್ಯಾಯ ಅಲ್ಲ ಯೂಸರ್ ಫೀಸ್ ಇದು ಒಳ ರೋಗಿಗಳದ್ದು ಬೇರೆ ಹೊರ ರೋಗಿಗಳದ್ದು ಬೇರೆ ಅದರಲ್ಲೂ ಡಬಲ್ ಮಾಡಿದ್ದಾರೆ ರೋಗಿ ಆಯಿತು ಹಾಳಾಗೋಗ್ಲಿ ರೋಗಿಗಳನ್ನ ಮುಟ್ಬಿಟ್ರು ಅದನ್ನು ರೀಚ್ ಆಯಿತು ರೋಗಿಗಳು ಈ ಸರ್ಕಾರಕ್ಕೆ ಈ ರೋಗಿಗಳ್ನ ಮುಟ್ಟಿದ್ಮೇಲೆ ರೋಗನೇ ಬರೋದು ಈ ಸರ್ಕಾರಕ್ಕೆ ರೋಗ ಸರ್ಕಾರ ಆಯಿತು ಬಿಡಿ ಹಾಳಾಗೋಯ್ತು ಬೇಡ ಅಂತಂದ್ರೆ ಈ ಮೃಗಾಲಯ ಪ್ರಾಣಿಗಳು ಅದಕ್ಕೂ ಟ್ಯಾಕ್ಸು ಪ್ರಾಣಿಗಳು ಕಲೆಕ್ಷನ್ ಮಾಡಕ್ಸು ಪ್ರಾಣಿಗಳು ಮೃಗಾಲಯ ಆಯ್ತಲ್ಲ ಮೈಸೂರಲ್ಲಿ ಅದನ್ನು ನೋಡೋಕೆ ಹಾಂ ಎಲ್ಲ ಎಲ್ಲ ಕಡೆ ಅದಕ್ಕೆ ಶೇಕಡ ಇಪ್ಪತ್ತು ಪರ್ಸೆಂಟ್ ಹೆಚ್ಚಳ ಅದೇ ಹುಲಿ ಅದೇ ಜಿರಾಫೆ ಏನೋ ಹೊಸದಾಗ ಮಾಡರ್ನೈಸ್ ಆಗಿ ಅದಕ್ಕೇನೋ ಬಣ್ಣ ಸುಣ್ಣ ಹೊಡೆದು ಬಟ್ಟೆ ಗಿಟ್ಟೆ ಒಳ್ಳೆ ಫಾರಿನ್ ಶೂಟ್ ಗೀಟ್ ಹಾಕಿದ್ರೆ ಪರವಾಗಿಲ್ಲಪ್ಪ ಶೂಟು ಬಂದಿಲ್ಲ ಹೊಸತಗೆ ಏನು ಬಂದ ಸಾಕ್ಸು ಇಲ್ಲ ಶೂ ಏನೂ ಇಲ್ಲ ಇಪ್ಪತ್ತು ಪರ್ಸೆಂಟ್ ಹೆಂಗ ಅಧ್ಯಕ್ಷರೇ ನೀವೇ ಹೇಳಿ ನೀವೇ ಹೇಳಿ ಅಲ್ಲೂ ವಸೂಲಿ ಮಾಡಬೇಕಾ ಇವರು ಅದರಲ್ಲೂ ಹೊಡಿಬೇಕಾ ದುಡ್ಡು ಅದರಲ್ಲೂ ತೆರಿಗೆ ತಗೊಬೇಕಾ ಯಾರು ಹೋಗ್ತಾರೆ ಪ್ರಾಣಿ ನೋಡೋಕ್ಕೆ ಯಾರು ದೊಡ್ಡ ದೊಡ್ಡವರೇ ಆಯಿತು ಮಕ್ಕಳು ಹೋಗೋದು ಸರ್ ಮಕ್ಕಳು ಹೋಗೋದು ಸಣ್ಣ ಸಣ್ಣ ಮಕ್ಕಳು ಹೋಗ್ತಾರೆ ಮಕ್ಕಳಿಗೆ ನಾವು ಎಜುಕೇಷನ್ ಪರ್ಪಸ್ಗೆ ಈ ಪ್ರಾಣಿಗಳು ಯಾತ್ರಾ ಸ್ಥಳಗಳಿರ್ಬೋದು ವಿಸಿಟಿಂಗ್ ಪ್ಲೇಸು ಇವೆಲ್ಲ ತೋರಿಸ್ಬೇಕು ನಾವು ಫ್ರೀಯಾಗಿ ತೋರಿಸ್ಬೇಕು ನಾವು ನೀವು ಆ ಫ್ರೀಗೂ ನೀವು ಆ ಪ್ರಾಣಿಗಳಿಗೂ ಹಣ ಹಾಕಿ ಅಲ್ಲೂ ಮೋಸ ಮಾಡ್ತಾ ಇದ್ದೀರಾ ಕಾರ್ಮಿಕ ಇಲಾಖೆಯಲ್ಲಿ ನಿನ್ನೆ ಲೈಸೆನ್ಸ್ ಬಗ್ಗೆ ಮಾತಾಡಿದ್ರು ಒಂಬತ್ತು ವಿಭಾಗಗಳನ್ನು ವಿಂಗಡಿಸಿ ಅಲ್ಲೂ ಕೂಡ ಸುಮಾರು ನಾನ್ನೂರೈರಿಂದ ಒಂದು ಲಕ್ಷ ಇನ್ನೂರೈವತ್ತು ರೂಪಾಯಿವರೆಗೂ ಟ್ಯಾಕ್ಸ್ ಹಾಕಿದ್ರು ಕಾರ್ಮಿಕ ಇನ್ನು ಬಿ ಬಿ ಎಂ ಪಿದು ಆಗಲೇ ಹೇಳಿದ್ದೀನಿ ನಾನು ಬಿ ಬಿ ಎಂ ಪಿದು ಬಿ ಎಂ ಪಿದು ಅದು ಸಿ ಸಿಯಿಂದ ಓ ಸಿಯಿಂದ ಎಲ್ಲ ಹಿಡಿದು ಎಲ್ಲರೂ ರೇರ ಅಂತ ಬಂತು ಮೊದಲು ಅಧ್ಯಕ್ಷರೇ ರೇರಾಗೆ ಔಟ್ಸೈಡ್ ಟ್ಯಾಕ್ಸ್ ಇರಲಿಲ್ಲ ಅಂದರೆ ರೇರ ಔಟ್ಸೈಡ್ ಅಂದರೆ ಗೊತ್ತಾಯ್ತಲ್ಲ ಆ ಟ್ಯಾಕ್ಸ್ ಇರಲಿಲ್ಲ ಈಗ ಫಸ್ಟ್ ಟೈಮು ಒಂದು ಫ್ಲ್ಯಾಟ್ಗೆ ಹದಿನೈದು ಸಾವಿರ ರೂಪಾಯಿ ಫಿಕ್ಸ್ ಮಾಡಿದ್ದಾರೆ ರೇರ ಅವ್ರ ಸಂಬಂಧನೇ ಇಲ್ಲ ರೇ ರೇರಾಗೆ ಮಾನಿಟ್ರ್ ಅಷ್ಟೇ ಲೈಸೆನ್ಸ್ ಕೊಡೋದು ನಗರಾಭಿವೃದ್ಧಿ ಇಲಾಖೆ ಈಗ ಅವ್ರ ಎಂಟ್ರಿ ಆದರು ಒಂದು ಫ್ಲ್ಯಾಟ್ಗೆ ಅವ್ರು ಹದಿನೈದು ಸಾವಿರ ರೂಪಾಯಿ ಫಿಕ್ಸ್ ಮಾಡಿದ್ರು ಏನೋ ಫ್ಲಾ ಡೆವಲಪರ್ ಏನೋ ಅವನ ಕೈಯಿಂದ ಕೊಡ್ತಾನ ತಿರ್ಗ ಅದನ್ನ ಅವ್ರ ಮೇಲೆ ಹಾಕ್ತಾನೆ ಇದೊಂಥರ ಟ್ಯಾಕ್ಸ್ ಟೆರರಿಸಮ್ ಅಂತಾರೆ ಈ ಟೆರರಿಸಮ್ಗಳನ್ನ ನಾವು ನೋಡಿದ್ದೀವಿ ಪಾಕಿಸ್ತಾನ ಬಾರ್ಡ್ರು ಈ ಕಾಶ್ಮೀರ ಇಲ್ಲೆಲ್ಲ ನೋಡಿದಿರಿ ಟೆರರಿಸಮ್ನ ಇದು ಟ್ಯಾಕ್ಸ್ ಟೆರರಿಸಮ್ ಇದು ಹಾಂ ಟ್ಯಾಕ್ಸ್ ವಸೂಲಿ ಟೆರರಿಸಮ್ ಇದು ಟೆರರಿಸಮ್ ಇದು ಇವತ್ತು ಮೊದಲು ಪಾರ್ಕಿಂಗು ನೀವು ಮನೆಯಲ್ಲಿ ನಾವು ಎನ್ಕರೇಜ್ ನಾವು ಸರ್ಕಾರ ಆಗಿ ನಾವೇನು ಮಾಡ್ತಾ ಇದ್ರಿ ಎನ್ಕರೇಜ್ ಮಾಡ್ತಾ ಇದ್ರಿ ರೋಡ್ಗಳಲ್ಲೆಲ್ಲ ಕಾರ್ ನಿಲ್ಲಿಸ್ತಾರೆ ನಿಮಗೂ ಗೊತ್ತಿದೆ ಮನೆ ಮುಂದೆ ಎಲ್ಲ ಕಾರ್ಗಳು ನಿಲ್ಲಿಸ್ಬಿಡ್ತಾಯಿರ್ತಾರೆ ನೀವು ಪಾರ್ಕಿಂಗ್ ಮಾಡಿ ಮಾಡಿ ಅಂತ ನಾವು ಎನ್ಕರೇಜ್ ಮಾಡ್ತಾ ಇದ್ರಿ ಹಿಂದೆ ನಮ್ಮ ಸರ್ಕಾರ ಇದ್ದಾಗ ಈಗ ನೀವು ಮನೆ ಒಳಗಡೆ ಕಾರ್ ನಿಲ್ಲಿಸ್ಕೊಂಡ್ರೆ ನೀವು ಮನೆಗೆ ಏನು ಟ್ಯಾಕ್ಸ್ ಕಟ್ತಿರಲ್ಲ ಅಷ್ಟೇ ಟ್ಯಾಕ್ಸ್ ಅದಕ್ಕೆ ಕಟ್ಬೇಕು ನೀವು ಅಲ್ಲ ನೀವು ಎನ್ಕರೇಜ್ ಮಾಡಬೇಕಾಯ್ತು ರೋಡಲ್ಲಿ ಗಾಡಿ ನಿಲ್ಲಿಸ್ಬೇಡ್ರಪ್ಪ ನೀವು ಮನೆ ಒಳಗಡೆ ನಿಲ್ಸ್ಕೊಡ್ರಿ ಅಂತ ಹೇಳಿ ನಾವು ಅದಕ್ಕೆ ಎಕ್ಸಮ್ಷನ್ ಅನ್ನ ಕೊಡಬೇಕಾಯ್ತು ಈಗ ನೀವು ಮನೆ ಒಳಗಡೆ ನೀವು ಕಾರ್ ನಿಲ್ಲಿಸ್ತಾ ಅದಕ್ಕೂ ಟ್ಯಾಕ್ಸ್ ತಂದ್ಬಿಟ್ರಿ ನೀವು ಅಂದ್ರೆ ಯಾವ್ಯಾವ ರೀತಿ ಸುಲಿಗೆ ಮಾಡಬಹುದು ಅದೆಲ್ಲ ಮಾಡ್ತಾ ಇದ್ದೀರಾ ಪಂಚಾಯಿತಿಗಳ ಈ ಖಾತೆಗೆ ಒಂದು ಸಾವಿರ ಕರೆಕ್ಟಾ ಪಂಚಾಯಿತಿಗಳ ಈ ಖಾತೆಗೆ ಒಂದು ಸಾವಿರ ಕೊಡಬೇಕು ಇಲ್ಲಿ ಬೋರ್ಡ್ಗಳನ್ನ ನೋಡ್ತಾ ಇದ್ದೀರಿ ಈ ಖಾತೆ ಈ ಖಾತೆ ಸರಳ ಸುಸಜ್ಜಿತಾ ಹಾ ಸು ನೀವು ಫ್ರೀಯಾಗಿ ಮಾಡಿಸ್ಕೊಳ್ಳಿ ಅಧ್ಯಕ್ಷ ನಿಮಗೂ ಗೊತ್ತು ಖಾತೆ ಈ ಖಾತೆ ಆಲ್ರೆಡಿ ನೂರಾರು ಹತ್ತಾರು ವರ್ಷಗಳಿಂದ ಖಾತೆ ಅನ್ನೋದು ನನ್ನ ಹೆಸರಲ್ಲಿದೆ ನನ್ನ ನನ್ನ ಜಮೀನು ನನ್ನ ಹೆಸರಲ್ಲಿದೆ ನನ್ನ ಮನೆ ನನ್ನ ಹೆಸರಲ್ಲಿದೆ ನಾನು ಟ್ಯಾಕ್ಸ್ ಕಟ್ತಾ ಇದ್ದೀನಿ ಸರ್ಕಾರಕ್ಕೆ ಈಗ ನೀವೇನ ಈ ಖಾತೆ ಮಾಡಬೇಕಾದ್ರೆ ನೀವು ಕಟ್ಟಬೇಕಾದ್ರೂ ದುಡ್ಡೆಲ್ಲ ಜನ ಯಾಕೆ ಕಟ್ಟಬೇಕು ಈ ಖಾತೆಗೆ ನಾನು ಖಾತೆ ಮಾಡಿಸ್ಕೊಂಬಿಟ್ಟಿದೀನಿ ಹಿಂದೆ ದುಡ್ಡು ಕೊಟ್ಟು ಮಾಡ್ಸ್ಕೊಂಡಿದ್ದೀನಿ ಮಾಡಿಸ್ಕೊಂಡಿದ್ದೀನಿ ನಾನು ನೀವು ಹೊಸ್ದಾಗಿ ಈ ಖಾತೆ ತಂದ್ಬಿಟ್ಟು ಅದಕ್ಕೂ ದುಡ್ಡು ಫಿಕ್ಸ್ ಮಾಡಿದಿರಲ್ಲ ಟ್ರಾನ್ಸ್ಫರ್ ಮಾಡೋದು ಅಷ್ಟೇ ಇದು ಈ ಖಾತೆ ಅಂದ್ರೆ ಸಿಸ್ಟಮ್ ಅಲ್ಲಿ ತರೋದು ಅಷ್ಟೇ ಇದು ಕಾಗದ ಪೇಪರ್ ಇರೋದು ಸಿಸ್ಟಮ್ ಅಲ್ಲಿ ತರೋದು ಅಷ್ಟೇ ಇದರಲ್ಲಿ ಇದರಲ್ಲಿ ಏನು ದುಡ್ಡು ಅದನ್ನು ಜನಗಳ ಮೇಲೆ ಹಾಕಿದಿರ ಇದು ಅನ್ಯಾಯ ಅಲ್ಲ ಇದೇನಾಗಿದೆ ಬೆಂಗಳೂರು ಜನ ಎಲ್ಲ ಈಗೇನೇನು ಮಾತಾಡೋರೆ ಇದು ಈ ಖಾತೆ ಅಲ್ಲ ಈ ಖ್ಯಾತೆ ಅಂತ ಹೇಳ್ತಾ ಇದ್ದಾರೆ ಈ ಖಾತಾ ಅಲ್ಲ ಇದು ಈ ಖ್ಯಾತೆ ಅಂತ ಹೇಳ್ತಾ ಇದ್ರು ಇನ್ನು ಹಳ್ಳಿಗಳಲ್ಲಿ ಎಷ್ಟೆಷ್ಟು ದುಡ್ಡು ಸೇಲ್ ಮಾಡ್ತಾರೋ ಗೊತ್ತಿಲ್ಲ ನನಗೆ ಹಳ್ಳಿಗಳಲ್ಲೆಲ್ಲ ಹಾಳಾಗೋಯ್ತು ಬಿಡಪ್ಪ ಏನಾನ ಸತ್ತ ಹೋಡಣ ಅಂತೇಳಿ ಅವನ ಯಾರಾನ ಸತ್ತೋದ್ರೆ ಅವ್ರ ಮನೆಯರ ಡೆತ್ ಸರ್ಟಿಫಿಕೇಟ್ ತಗೋಬೇಕಾದ್ರೆ ನಾವು ಮೊದಲು ಐದು ರೂಪಾಯಿ ಇತ್ತು ಈಗ ಒಂದೇ ಸರಿ ಐವತ್ತು ಅಂದ್ರೆ ಎಷ್ಟು ಐನೂರು ಪರ್ಸೆಂಟಾ ತೌಸಂಡ್ ಪರ್ಸೆಂಟ್ ಐದು ರೂಪಾಯಿ ಡೆತ್ ಸರ್ಟಿಫಿಕೇಟ್ ಅಧ್ಯಕ್ಷ ಅವೆಲ್ಲ ಫ್ರೀಯಾಗಿ ಕೊಡಬೇಕು ಅಥೆಂಟಿಕ್ ಏನು ಕೇಳ್ತಾರೆ ಡೆತ್ ಸರ್ಟಿಫಿಕೇಟು ದಾಖಲೆಗೋಸ್ಕರ ಕೇಳೋದು ಆಸ್ತಿ ವರ್ಗಾವಣೆ ಅದಕ್ಕೋಸ್ಕರ ಇಂಥವ್ ಬರ್ತ್ ಸರ್ಟಿಫಿಕೇಟು ಡೆತ್ ಸರ್ಟಿಫಿಕೇಟು ಉಟ್ತಾನೆ ಟ್ಯಾಕ್ಸು ಸಾಯ್ಬೇಕಾದ್ರೂ ಟ್ಯಾಕ್ಸು ಅದಕ್ಕೂ ಹಾಕಿದ್ದೀರಲ್ಲ ನೀವು